ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಮೈಸೂರಿಗೆ ಬಂದಿದ್ದೇನೆ. ಇಲ್ಲಿ regional Museum ಇದೆ ಅಂತ ಗೊತ್ತಾಯಿತು. ತುಂಬ rare ಸ್ಪೀಸೀಸ್ದು ಕೆಲವೊಂದು ವಸ್ತುಗಳನ್ನೆಲ್ಲ ಅಲ್ಲಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ ಅಂತ, ಯಾಕೆ ಅದನ್ನ ನೋಡ್ಕೊ ಬರಬಾರ್ದು ಅಂತ ಅಂದ್ಬಿಟ್ಟು ಇವಾಗ ಆ ಒಂದು ಮ್ಯೂಸಿಯಂ ಕಡೆ ಹೋಗ್ತಾ ಇದ್ದೀನಿ. Regional Museum of Natural History. Museum open ಇದೆಯಾ? ಪಾರ್ಕಿಂಗ್ ಇಲ್ಲ, ಲೆಫ್ಟಲ್ಲಿ ಹೋಗ್ಬೇಕಾ? ಇಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ, ಇಲ್ಲಿ ಯಾವುದೇ ಥರ ಎಂಟ್ರೆನ್ಸ್ ಫೀಸ್ ಇಲ್ಲ, ಸೊ ಪಾರ್ಕಿಂಗು ಕೂಡ ಫೀಸ್ ಇಲ್ಲ, ಎಲ್ಲ ಪ್ರತಿಯೊಂದು ಫ್ರೀ ಆಗಿರುತ್ತೆ. ಸೊ ಬನ್ನಿ ಒಳಗಡೆ ಹೋಗೋಣ. Regional Museum of Natural History. ಸೋಮವಾರ ರಜಾ, ಸೋಮವಾರ ರಜಾ ಇರುತ್ತೆ. ಒಳಗಡೆ ಹೋಗೋಣ ಬನ್ನಿ. ಏನಿದು? 34 kg ಇರುವಂಥ ಮೀನು ಸಿಕ್ಕಿತ್ತಂತೆ ಶ್ರೀರಂಗಪಟ್ಟಣದಲ್ಲಿ. ಕಾವೇರಿ ನದಿಯಲ್ಲಿ ಸಿಕ್ಕಿರೋಂಥ ದೊಡ್ಡ ಮೀನಿನ ಸ್ಕೆಲಿಟನ್ ಇದು. ಸೊ ಈ ಸ್ಕೆಲಿಟನ್ನ 1870ರಲ್ಲಿ ಕಲೆಕ್ಟ್ ಮಾಡಿದ್ದಾರೆ. 207 ಮೀನು ಹಲ್ಲನ್ನ ಕಲೆಕ್ಟ್ ಮಾಡಿದ್ದಾರೆ. ಇದು ಕೂಡ ಕಾವೇರಿ ನದಿದೆ. ಅಲ್ಲಿ ನಾವು ಬಾಡಿ ನೋಡ್ದು, ಇಲ್ಲಿ ನೋಡಿ, ಇಲ್ಲಿ ತಲೆ ಇಟ್ಟಿದ್ದಾರೆ. ತಲೆ ಎಷ್ಟು ದಪ್ಪ ಇದೆ ನೋಡಿ. ನಮ್ಮ ಕಾವೇರಿ ನದಿಲಿ ಈ ಥರ ಎಲ್ಲ ಮೀನಿದ್ವಾ? ತುಂಬ rare ಇವೆಲ್ಲ ಸಿಗೋದು. 1870 ವರ್ಷ, 150 ವರ್ಷದಿಂದ ಇದ್ದಂಥ ಮೀನುಗಳು ಇವೆಲ್ಲ. ಬಯೋಲಾಜಿಕಲ್ ಡೈವರ್ಸಿಟಿಗೆ ಹೋಗೋಣ ಬನ್ನಿ. ಇದು ಮೇನ್ ಇಂಟ್ರೆಸ್ಟಿಂಗ್. ಹುಲಿ, tiger ಇಟ್ಟಿದ್ದಾರೆ. ಇಲ್ಲೇನು ನೋಡ್ತಾ ಇದ್ರೆ ಇವೆಲ್ಲ ಬಂದು ರಿಯಲ್ ಚರ್ಮ. ವಾ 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 ವಾ, ಏನು ಗುರು ಇರೋದು, ಏ ಅಪ್ಪ. ಅಂದರೆ ಇವೆಲ್ಲ ಏನು ಮಾಡಿರ್ತಾರೆ ಅಂದರೆ, ರಿಯಲ್ ಹುಲಿ, ಚಿರತೆ ಮತ್ತು ಸಿಂಹ ಎಲ್ಲ ಸತ್ತಿರುತ್ತಲ್ಲ, ಆ ಚರ್ಮಗಳನ್ನ ರೀಸ್ಟೋರ್ ಮಾಡಿರೋದು. ಅಲ್ಲಿ ಹುಲಿ ಸಿಂಹ ಎಲ್ಲ ನೋಡಿದ್ರೆ, ಇಲ್ಲಿ ನೋಡಿ ಆಮೆ ಎಷ್ಟು ದಪ್ಪ ಇದೆ ನೋಡಿ ಆಮೆ. ಇದು ಕೂಡ ರಿಯಲ್ ಆಮೆ. ಏಟಾಗಿದೆ ಇದಕ್ಕೆ, ತಲೆ ಏಟಾಗಿರೋದ ಕಾಣಿಸ್ತಿದೆ. ಮತ್ತು ಇಲ್ಲಿ ಇದು ಕೂಡ ಇಲ್ಲಿ ಶೆಲ್ ಏಟಾಗಿದೆ. ಅದಾದಮೇಲೆ ಈ ಕಡೆ ತಿರುಗಿದ್ರೆ ಅಲ್ಲಿ ಲಿಸರ್ಡ್ ಎಷ್ಟು ದಪ್ಪ ಇದೆ ನೋಡಿ. ಇದು ಕೂಡ ರಿಯಲ್. ಇಲ್ಲಿ ನೋಡಿ, ಇಲ್ಲಿ ಏಟಾಗಿದೆ ನೋಡಿ ತಲೆ ಹತ್ರ, ಇಲ್ಲೊಂದು ತಾವು ಏಟಾಗಿದೆ. ಕಾಲು ನೋಡಿ, ಕಾಲು ಒಂದು ಬೆಳ್ಳಿನ ಕಟ್ಟಾಗಿದೆ. ಬಾಲ ಹತ್ರ ಕೂಡ ಅಷ್ಟೇ, ಬಾಲ ಸ್ವಲ್ಪ ಡ್ಯಾಮೇಜ್ ಆಗಿದೆ. ರಿಯಲ್ ಲಿಸರ್ಡ್ ಎಷ್ಟು ದಪ್ಪ ಇದೆ.
ಇಷ್ಟೊತ್ತವರೆಗೂ ಪ್ರಾಣಿಗಳು ನೋಡ್ದು, ಇಲ್ಲಿ ನೋಡಿ ಪಕ್ಷಿ, ರಿಯಲ್ ಪಕ್ಷಿಗಳನ್ನ ಕೂಡ ರಿಸ್ಟೋರ್ ಮಾಡಿದ್ದಾರೆ. ಕೊಕ್ರೆ, ಸ್ವ್ಯಾನು ಹೆಂಗ್ ರಿಸ್ಟೋರ್ ಮಾಡ್ತಾರೆ ಇವೆಲ್ಲ? ಇಷ್ಟಿಷ್ಟು ಚಿಕ್ಕ ಚಿಕ್ಕ ಇದೆ, ಪುಕ್ಕ ಒಂದೇ ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗಿಲ್ಲ, ಆ ಥರ ಕಾಣಿಸ್ತಿದೆ. ದೂರದಿಂದ ನೋಡಿದ್ರೆ ರಿಯಲ್ ಆಗಿದೆ ಅಂತಲೇ ಅನ್ಸುತ್ತೆ, ಆ ಥರ ರಿಸ್ಟೋರ್ ಮಾಡಿದ್ದಾರೆ. ರಿಯಲ್ ಆಗಿರುವಂಥ ಪಕ್ಷಿಗಳನ್ನ ಈ ಥರ ರಿಸ್ಟೋರ್ ಮಾಡಿದ್ದಾರೆ ಅಂದರೆ ಗ್ರೇಟ್. ನಮ್ಮ ಮೈಸೂರಲ್ಲಿ ಈ ಥರ ಮ್ಯೂಸಿಯಂ ಇದೆ ಅಂದರೆ ಖುಷಿ ಆಗುತ್ತೆ, ಬಂದು ವಿಸಿಟ್ ಮಾಡಿ, ಸಖತ್ತಾಗಿದೆ. ಪ್ರಾಣಿಗಳು ಓಕೆ, ದೊಡ್ಡದಾಗಿರುತ್ತೆ, ಹಿಂಗೋ ರಿಸ್ಟೋರ್ ಮಾಡ್ತಾರೆ. ಬಟ್ ಈ ಥರ ಚಿಕ್ಕ ಚಿಕ್ಕದಾಗಿರುವಂಥ ಪಕ್ಷಿಗಳನ್ನ ಯಾವ ಥರ ರಿಸ್ಟೋರ್ ಮಾಡ್ತಾರೋ ಗೊತ್ತಿಲ್ಲ. ಇವಾಗ ಮುಂಚೆ ನಮಗೆ ಗುಬ್ಬಚ್ಚಿ ಕಾಣಿಸ್ತಾ ಇತ್ತು, ಬಟ್ ಇವಾಗ ನಾವು ಜಾಸ್ತಿ ಫೋನ್ ಯೂಸ್ ಮಾಡೋದ್ರಿಂದ ಗುಬ್ಬಚ್ಚಿಗಳು ಕಾಣಿಸ್ತಾ ಇಲ್ಲ. ಈ ಥರ ಇದ್ದಾಗ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ತೋರಿಸ್ಬೋದು, ಅದಕ್ಕಾದ್ರೂ ಯೂಸ್ ಆಯ್ತದೆ. ಬಟ್ ಸಖತ್ತ ವರ್ಕ್ ಮಾಡಿದ್ದಾರೆ, ರಿಯಲ್ ಅಂತಲೇ ಅನಿಸುತ್ತೆ. ಸ್ಟೇಟ್ ಬರ್ಡ್ಸ್ ಆಫ್ ಇಂಡಿಯಾ. ಇದೇನಿದು? ಫ್ರೂಟ್ ಈಟಿಂಗ್ ಬರ್ಡ್ಸ್ ಅಂತ ನೋಡಿ, ಇದನ್ನು ರಿಸ್ಟೋರ್ ಮಾಡಿದ್ದಾರೆ. ಇದೇನು ಗುರು ಇಷ್ಟೇ ಚಿಕ್ಕಾಗಿದೆ, ಇಷ್ಟು ಚಿಕ್ಕದಾಗಿರುವಂಥ ಪಕ್ಷಿನೂ ರಿಸ್ಟೋರ್ ಮಾಡಿದಾರ. Wow, super. ಬಟರ್ಫ್ಲೈಸ್ನು ಕೂಡ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಅಂದರೆ ಇಲ್ಲಿ ಯಾವುದೇ ಥರ ಇದಕ್ಕೆ ಫಿಲ್ಲಿಂಗ್ಸ್ ಏನು ಮಾಡಿರಲ್ಲ, ಹಾಗೆ ಇರುವಂಥ ಬಟರ್ಫ್ಲೈಸ್ನ ಇಲ್ಲಿ ಪ್ರಿಸರ್ವ್ ಮಾಡಿದ್ದಾರೆ. ನಿಮ್ಗೆ ಎಷ್ಟು ಕಾಣಿಸುತ್ತೋ ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ಗ್ಲಾಸ್ಗಳಿದೆಯಲ್ಲ ಗೊತ್ತಾಗಲ್ಲ. ಬಟ್ ಸುಮಾರು ಬಟರ್ಫ್ಲೈಸ್ಗಳನ್ನ ಇಲ್ಲಿ ಪ್ರಿಸರ್ವ್ ಮಾಡಿದ್ದಾರೆ. ವಾವ್. ಕಾಲದ್ದು ವಸ್ತುಗಳನ್ನೆಲ್ಲ ಇಟ್ಟಿದ್ದಾರೆ. ಆವಾಗಿನ ಕಾಲದಲ್ಲಿ ಏನೇನು ವಸ್ತುಗಳನ್ನ ಯೂಸ್ ಮಾಡ್ತಿದ್ರು. ಏನಿದು ಬ್ಯಾಸ್ಕೆಟ್ ಮೇಕಿಂಗ್ ಬುಟ್ಟಿ, ಯಾವಾಗೊಂದು ಟೈಮ್ದು ಡೇಟ್ ಏನು ಮೆನ್ಷನ್ ಮಾಡಲಿಲ್ಲ. ಆವಾಗಿನ ಕಾಲದ ಬುಟ್ಟಿ ಈ ಥರ ಇತ್ತು. ಇವಾಗ ನಮ್ಮ ಮನೇಲೆಲ್ಲ ಯೂಸ್ ಮಾಡ್ತೀವಿ ಈ ಥರದ್ದು. ಇದೇನಿದು ಬ್ಯಾಂಬೋ ಕಂಟೈನರ್ಸ್, ಬಿದಿರಿನ ಅಂಡೆ. ಫಿಲಮ್ಗಳಲ್ಲಿ ನೋಡಿರ್ತೀವಲ್ಲ, ಎಂಡೆ ಕುಡಿಯೋಕ್ಕೆಲ್ಲ ಇಟ್ಕೋತಾರಲ್ಲ ಹಂಗೆ ಆ ಥರದ್ದು. ಇದು ಫಿಶ್ ಟ್ರ್ಯಾಪ್ಸ್, ಓ ಮೀನು ಹಿಡಿಯೋಕ್ಕೆ ಸಖತ್ತಾಗಿದೆ ಇದು. ಮೀನು ಹಿಡಿಯೋಕ್ಕೆ ಯಾವ ಥರ ಇದೆ ನೋಡಿ. ಇದು ಈ ಥರದ್ದೇನು ಬೋರ್ಡು ಬಿದ್ದೋಗಿದೆ, ಇದ್ರದ್ದು ಬೋರ್ಡ್ ಬಿದ್ದೋಗಿದೆ, ಬೋರ್ಡ್ ಹಾಕಿಲ್ಲ. ಮೇ ಬಿ ಒನ್ಕೆ ನಾವು ಅಕ್ಕಿ ಕುಟ್ಟಕ್ಕೆ, ರಾಗಿ ಕುಟ್ಟಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಆ ಥರದ್ದು. ಒಳಕಲ್ಲು ಅಂತೀವಿ ನಾವು, ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ. ಇದು ಮರದು ಅಷ್ಟೆ. ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್. ಆಡ ವಾ, ಆಡು ಮೇಕೆನೂ ಬಿಡಲಿಲ್ಲ ನೋಡಿ. <laughs> ಫ್ಯೂಚರಲ್ಲಿ ಅದು ಇರುತ್ತೋ ಇಲ್ವೋ ಅಂತ ಡೌಟ್ ಬಂದ್ಬಿಟ್ಟಿದೆ, ಅದಕ್ಕೆ ಅದನ್ನೂ ರಿಸ್ಟೋರ್ ಮಾಡಿದ್ದಾರೆ.
ಹೂಲಾಕ್ ಗಿಬಾನ್ ಅಂತೆ, ಓನ್ಲಿ ಏಪ್ ಆಫ್ ಇಂಡಿಯಾ, ಭಾರತದ ಏಕೈಕ ನರವಾನರ, ನರವಾನರ ಅಂತ ಇದು. ಇದನ್ನು ರಿಸ್ಟೋರ್ ಮಾಡಿದ್ದಾರೆ. ಇದು ನೋಡಿ, ಗೋರಿಲ್ಲ ನೋಡಿ. ಇದು ನೋಡೋದಕ್ಕೆ ಆರ್ಟಿಫಿಷಿಯಲ್ ಅಂತ ಅನ್ಸ್ಬಿಡುತ್ತೆ, ಬಟ್ ಇಲ್ಲಿ ತಲೆ ನೋಡಿದಾಗ ಗೊತ್ತಾಗ್ಬಿಡುತ್ತೆ ಆರ್ಟಿಫಿಷಿಯಲ್ ಅಲ್ಲ, ರಿಯಲ್ ಅಂತ. ಮತ್ತು ಕೂದಲು ಕೂಡ ಅಷ್ಟೇ ರಿಯಲಿಸ್ಟಿಕ್ ಆಗಿದೆ. ಆಗಲೇ ಗುಬ್ಬಚ್ಚಗಳು ಅವು ಇವು ಅಂತ ಮಾತಾಡ್ತೀವಿ ನೋಡಿ, ಇಲ್ಲೂ ಒಂದಷ್ಟು ಪಕ್ಷಿಗಳನ್ನ ರಿಜಿಸ್ಟರ್ ಮಾಡಿದ್ದಾರೆ. ಬಟ್ ಹೆಂಗೆ ಅಂದರೆ ಇವು ಎಷ್ಟು ದಿನ ಇರುತ್ತೆ ಅಂತ ಗೊತ್ತಿಲ್ಲ, ಯಾಕಂದರೆ ಇವೆಲ್ಲ ರಿಯಲ್ ಸ್ಕಿನ್ ಆಗಿರೋದ್ರಿಂದ ಕೊಳ್ತೋಗುತ್ತೆ. ಯಾವ ಥರ ಇದನ್ನೆಲ್ಲ ರಿಜಿಸ್ಟರ್ ಮಾಡ್ತಾರೋ ಗೊತ್ತಿಲ್ಲ. ಭಾರತದ ಕುಕ್ಕುಟಗಳು, ಏನಿದು ಕುಕ್ಕುಟಗಳು ಅಂತೆ, ಇದೆಯಾ ಇವು ರಿಯಲ್ ಆಗಿ? ನಾನಂತೂ ನೋಡಿಲ್ಲ ಇವೆಲ್ಲ. ರಾಮನಗರದಲ್ಲಿ ನಾವು ನೋಡ್ತೀವಲ್ಲ ರಣಹದ್ದು, ಅದು ಅದನ್ನೂ ರಿಜಿಸ್ಟರ್ ಮಾಡಿದ್ದಾರೆ. ಓಹೋ ಗಾಯ್ಸ್, ಹಾವು ನೋಡಿ, ರಿಯಲ್ ಹಾವು ಇದು, ರಿಯಲ್ ಹಾವನ್ನ ರಿಜಿಸ್ಟರ್ ಮಾಡಿದ್ದಾರೆ. ವಾಹ್, ನಾಗರಾವು. ಬಾ, ಸಡನ್ ನೋಡಿದ ತಕ್ಷಣ ಗಾಬರಿ ಆಗೋಯ್ತಾ. ರಿಯಲ್ ಹಾವು, ಆರ್ಟಿಫಿಷಿಯಲ್ ಅಲ್ಲ, ರಿಯಲ್ ಹಾವನ್ನೇ ರಿಜಿಸ್ಟರ್ ಮಾಡಿರೋದು. ಸಡನ್ ನೋಡಿದ ತಕ್ಷಣ ಭಯ ಹೋಗುತ್ತೆ. ಮ್ಯೂಸಿಯಂ ಎಲ್ಲ ನೋಡಿಕೊಂಡು ಆಚೆ ಬಂದೆ. ಪ್ಲೇಸ್ ಮಾತ್ರ ಸಖತ್ತಾಗಿದೆ ಗೈಸ್. ಯಾರಾದರೂ ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಯುನೀಕ್ ಆಗಿರುವಂಥ ಜಾಗ ಬೇಕು ಅನ್ನೋರು ಮಿಸ್ ಮಾಡದೆ ಈ ಜಾಗನ ವಿಸಿಟ್ ಮಾಡಿ. ತುಂಬಾ ಯುನೀಕ್ ಆಗಿದೆ. ವಿಸಿಟಿಂಗ್ ಚಾರ್ಜಸ್ ಇಲ್ಲ, ಪಾರ್ಕಿಂಗ್ ಫೀಸ್ ಇಲ್ಲ, ಏನೂ ಇಲ್ಲ, ಕಂಪ್ಲೀಟ್ಲಿ ಫ್ರೀ. ಎಷ್ಟೋ ಸಲ ನಾವು ಕಾಸು ಕೊಟ್ಟರು ಈ ಥರ ಜಾಗಗಳಿಗೆ ಹೋಗೋಕ್ಕಾಗಲ್ಲ, ಅಂಥ ಜಾಗಕ್ಕೆ ಫ್ರೀಯಾಗಿ ಬರ್ಬೋದು ಅಂದರೆ ಆಪರ್ಚುನಿಟಿನ ಯಾಕೆ ಮಿಸ್ ಮಾಡ್ಕೋತೀರಾ? ಸುಮಾರು ಜನಕ್ಕೆ ಈ ಜಾಗ ಇರೋದು ಗೊತ್ತೇ ಇಲ್ಲ ಅನಿಸುತ್ತೆ, ಯುನೀಕ್ ಆಗಿದೆ. ಸೊ ಟೈಮಿಂಗ್ಸ್ ಬಂದು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಇರ್ತಾರೆ. ಮಂಡೇ ರಜೆ ಇರುತ್ತೆ. ನೋಡಿ, ಯಾರಾದರೂ ಯುನೀಕಾಗಿ ಯಾವ್ದಾರು ಒಂದು ಜಾಗನ ನೋಡಬೇಕು ಅಂತ ಅಂದ್ಕೊಂಡ್ರೆ ಮೈಸೂರಲ್ಲಿ ಇದೊಂದು ಜಾಗ ಇದೆ, ಮಿಸ್ ಮಾಡದೆ ವಿಸಿಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಯುನೀಕ್ ಆಗಿದೆ ಅಂತ ಅನಿಸ್ತು. ಸ್ಪೆಂಡ್ ಮಾಡಿದ ಒಂದು ಅರ್ಧ ಗಂಟೆ ಆದರೂ ಒಂಥರ ಡಿಫ್ರೆಂಟ್ ಫೀಲ್ ಕೊಡ್ತು. ಇದಿಷ್ಟು ನನಗನ್ಸಿದ್ದು, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟಲ್ಲಿ. ಮೈಸೂರಿಂದ ಯಾರಾದರೂ ಫಾಲೋವರ್ಸ್ ಇದ್ದರೆ ಪಟ್ ಪಟ್ ಅಂತ ಕಮೆಂಟ್ ಹಾಕಿ.